ಚಿತ್ರದುರ್ಗ ಜಿಲ್ಲೆ ಹಿರಿಯೂರಿನ ಖುಷಿ ಮೇಕಪ್ ಸ್ಟುಡಿಯೋದಲ್ಲಿ ಬ್ಯಾಚ್ ವೈಸ್ ಮೇಕಪ್ ಕ್ಲಾಸಸ್ನ ಕೊಡ್ತಾ ಇದ್ದಾರೆ. ಮೇಕಪ್ ಕೋರ್ಸ್ಗೆ ಜಾಯ್ನ್ ಆಗೋ ಪ್ರತಿಯೊಬ್ಬರಿಗೂ ಬ್ಯೂಟಿಷಿಯನ್ಸ್ ಕೋರ್ಸ್ನ ಫ್ರೀಯಾಗಿ ಕಲಿಸ್ತಾ ಇದ್ದಾರೆ. ಹಾಗೆ ಕಲಿಯೋಕೆ ಬೇಕಾಗಿರೋ ಎಲ್ಲ ಐಟಮ್ಸ್ನ ಅವರೇ ಕೊಡ್ತಾ ಇದ್ದಾರೆ. ನನ್ನ ಪೇಜ್ ಹೆಸರು ಹೇಳಿ ಜಾಯ್ನ್ ಆಗೋರಿಗೆ ಟೆನ್ ಪರ್ಸೆಂಟ್ ಎಕ್ಸ್ಟ್ರಾ ಡಿಸ್ಕೌಂಟ್ ಇರುತ್ತೆ. ಹಾಗೆ ಇವರು ಏನೇನು ಕಲಿಸ್ತಾ ಇದ್ದಾರೆ ಅಂತ ನೋಡೋದಾದ್ರೆ makeup, sari, hair style, mehndi, digital marketing, ಹಾಗೆ ಮೇಕಪ್ನಲ್ಲಿ H D makeup, water proof makeup, sweat proof, kids makeup, groom make over, simple makeup ಇಷ್ಟೆಲ್ಲ ಹೇಳ್ಕೊಡ್ತಾ ಇದ್ದಾರೆ. ಹಾಗೆ ಬ್ಯೂಟಿಷಿಯನ್ ಅಂಡ್ ಮೇಕಪ್ ಸರ್ಟಿಫಿಕೇಟ್ ಕೂಡ ಕೊಡ್ತಾ ಇದ್ದಾರೆ. ಮತ್ತೆ ಮದುವೆ ಆರ್ಡರ್ಗಳನ್ನ ಸಹ ಇವರು ತಗೊಂತಿದ್ದಾರೆ. ಹೇರ್ ಸ್ಟೈಲ್ ಅಂಡ್ ಸ್ಯಾರಿ ಕೂಡ ಮಾಡ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಮಾಹಿತಿಯಾಗಿ ಕೆಳಗಡೆ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ. ನಮ್ಮ Kalpataru reels ಚಾನಲ್ನ ಫಾಲೋ ಮಾಡ್ತಾ ಇರಿ, ನಮಗೆ ಈಗ ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ಕರ್ನಾಟಕದ ಯಾವುದೇ ಜಿಲ್ಲೆಯಲ್ಲಿ ನಿಮ್ಮ ಬಿಸ್ನೆಸ್ನ ಪ್ರಮೋಟ್ ಮಾಡಬೇಕು ಅಂದರೆ ನಮಗೆ ಕಾಲ್ ಮಾಡಿ.